Hello guys, welcome back to my YouTube channel, that is Mindful Moment. I hope all are doing good. ಇವತ್ತಿನ ಕ್ಲಾಸಲ್ಲಿ ನಾವು ನೋಡ್ತಿದ್ದೀರಿ ಒಂದು ಪೊಯಮ್ ಯಾವುದು ಅಂದರೆ ಬಿದಿರು ನಾನಾರಿಗಲ್ಲದವಳು ಅನ್ನೋ ಒಂದು ಪೊಯಮ್ ನೋಡ್ತಿದ್ದೀರಿ. ಇದನ್ನು ಬರೆದಿರೋರು ಬಂದು ಶಿಶುನಾಳ ಶರೀಫ. ಅಂದರೆ ಬಿದಿರು ನಾನಾರಿಗಲ್ಲದವಳು ಅಂದರೆ ಬಿದಿರಿನಿಂದ ಏನೇನು ಯೂಸ್ ಆಗಲ್ಲ, ನಾನು ಎಲ್ಲದಕ್ಕೂ ಯೂಸ್ ಆಗ್ತೀನಿ ಅಂತ ಕುರಿತು ಯಾರು ಬರೆದಿರೋದು ಈ ಪೊಯಮ್ ಬರ್ದಿರೋ ಕವಿ ಬಂದು ಶಿಶುನಾಳ ಶರೀಫ ಅವರು ಇದ್ರ ಬಿದಿರಿನ ಬಗ್ಗೆ ಬರೆದಿರೋದು. ಈ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರು ನನ್ನ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಿದ್ದೀರಾ, ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ ಇವ್ರದ್ದು ಸಿಂಪಲ್ ಕವಿ ಪರಿಚಯ ನೋಡೋಣ. ಫಸ್ಟು ಕವಿದು ಯಾರ್ದು ಅಂದರೆ ಶಿಶುನಾಳ ಶರೀಫ. ಇವರು ಹುಟ್ಟಿರೋದು ಬಂದು 1819 ಎಲ್ಲಿ ಅಂದರೆ ಧಾರವಾಡ ಜಿಲ್ಲೆಯಲ್ಲಿ ಇವರು ಜನಿಸಿರೋದು. ಮತ್ತು ಇವರು 19ನೇ ಶತಮಾನದ ಕನ್ನಡ ಅನುಭವಿ ಕವಿಗಳಲ್ಲಿ ಇವರು ಕೂಡ ಒಬ್ಬರಾಗಿರ್ತಾರೆ. ಇವರು ತಂದೆ ಬಂದು ಇಮಾಮ್ ಸಾಹೇಬ್ ಮತ್ತು ತಾಯಿ ಬಂದು ಅಜ್ಜುಮ್ಮ ಅಂತ ಇವ್ರ ತಾಯಿ ಹೆಸರು. ಇದು ಬಂದು ಇವ್ರದ್ದು ಸಿಂಪಲ್ ಕವಿ ಪರಿಚಯ. ಯಾರ್ದು ಅಂದರೆ ಶಿಶುನಾಳ ಶರೀಫ್ ಅವ್ರದ್ದು. ಬನ್ನಿ ಪೋಯಮ್ಗೆ ಹೋಗೋಣ. ಫಸ್ಟ್ ಪ್ಯಾರಾದಲ್ಲಿ ಕವಿ ಏನು ಹೇಳ್ತಾ ಹೋಗ್ತಾರೆ ಅಂದರೆ ಹುಟ್ಟುತ್ತಾ ಹುಲ್ಲಾದೆ ಬೆಳೆಯುತ್ತಾ ಮರವಾದೆ. ಅಂದರೆ ನಿಮಗೆ ಗೊತ್ತಿರೋ ಪ್ರಕಾರ ಬಿದಿರು ಅಂದರೆ ಏನು, ಬ್ಯಾಂಬೋ ಅಂತಾರೆ ಇಂಗ್ಲೀಷಲ್ಲಿ. ಅಂದರೆ ಅದು ಯಾವುದೇ ಒಂದು ಗಿಡ ಬೆಳಿಬೇಕಾದ್ರೂ ಅದು ಹುಟ್ಟುತ್ತಾ ಚಿಕ್ಕದಾಗಿರುತ್ತೆ, ಆಮೇಲೆ ಬೆಳೆಯುತ್ತಾ ಬೆಳೆಯುತ್ತಾ ದೊಡ್ಡದಾಗುತ್ತೆ. ಬಿದಿರು ಸಹ ಹಂಗೆ ಹುಟ್ಟುತ್ತಾ ಹುಲ್ಲಾಗಿ ಅಂದರೆ ಚಿಕ್ಕದಾಗಿ ಬೆಳೆಯುತ್ತಾ ದೊಡ್ಡದಾಗಿ ಅದು ಬೆಳೆಯುತ್ತೆ ಅಂತ ಹೇಳ್ತೈತೆ. ಆಮೇಲೆ ಸುಂದರ ಸ್ತ್ರೀಯರಿಗೆ ಕೇರುವ ಮೊರವಾದೆ. ಅಂದರೆ ಇವಾಗ ಸುಂದರ ಸ್ತ್ರೀಯರಿಗೆ ಅಂದರೆ ನಿಮ್ಮ ಮನೇಲಿರೋ ತಾಯಿ ಇಲ್ಲ ನೀವೇ ಆಗಿರ್ಬೋದು, ಅಂದರೆ ಅವರು ಕೇರ್ತಾರೆ. ಅಂದರೆ ನಿಮಗೆ ಗೊತ್ತಾ, ಅಂದರೆ ಏನು ಅಂದರೆ ಯಾವುದೇ ಕಾಳಾಗಲಿ ಮತ್ತು ರಾಗಿನ ಅಕ್ಕಿನ ಕೇರ್ತಾರೆ. ಅದಕ್ಕೆ ಕೇರುವ ಮರವಾದೆ. ಅಂದರೆ ನೀವು ಇವಾಗ ಅಷ್ಟೊಂದು ಆ ಮರ ಅಂದರೆ ಈ ಮರಗಳು ಪ್ಲಾಸ್ಟಿಕ್ ಮರಗಳು ಬಂದಾಗಿಂದ ಈ ಬಿದಿರಿಂದ ಮಾಡಿರೋ ಮರಗಳನ್ನ ಯೂಸ್ ಮಾಡ್ತಿಲ್ಲ. ಆ ಕಾಲದಲ್ಲಿ ಬಿದಿರಿಂದನೇ ಎಲ್ಲ ದಿನಸಿನಾಗಿರ್ಬೋದು, ಏನೇ ಒಂದು ಕಾಳು ಕಡಿನೆಲ್ಲ ಆ ಬಿದಿರಿಂದ ಮಾಡಿರೋ ಈ ಮೊರದಿಂದನೇ ಕೇರ್ತಾ ಇದ್ದಿದ್ದು. ಅದಕ್ಕೆ ಹೇಳ್ತಿರೋದು ಅಂದರೆ ಆ ಕಾಲದಲ್ಲಿ ಕೇರ್ತಿದ್ರು, ಇವಾಗಿಲ್ಲ. ಅದಕ್ಕೆ ಹೇಳ್ತಿರೋದು ಸುಂದರ ಸ್ತ್ರೀಯರಿಗೆ ಕೇರುವ ಮರದ ಅಂದರೆ ಬಿದಿರು ಸುಂದರ ಸ್ತ್ರೀಯರ ಕೈಯಲ್ಲಿ ಕೇರುವ ಮರ ಆಗಿರುತ್ತೆ. ಅದಕ್ಕೆ ಮುದುಕರಿಗೆ ಕೋಲಾಗುತ್ತೆ. ಅಂದರೆ ಇವಾಗ ವಯಸ್ಸಾಗಿರೋ ಅಜ್ಜಿ ಅಜ್ಜ ಆಗಿರ್ಬೋದು, ಯಾರಿಗೇ ಆಗಲಿ ಯಾವಾಗಲೂ ನಾವೇ ಇದ್ದು ಅವ್ರಿಗೆ ಕಾಪಾಡೋಕ್ಕಾಗಲ್ಲ, ಅಂದರೆ ಅವ್ರಿಗೆ ನಡೆಯೋಕ್ಕಾಗಲಿ ಆಗ್ತಿರಲ್ಲ. ಸೊ ಅವ್ರ ಸಪೋರ್ಟ್ಗಾಗಿ ಆ ಕೋಲು, ಬಿದಿರಿನ ಕೋಲು ಅವ್ರಿಗೆ ಸಹಾಯಕ್ಕಾಗುತ್ತೆ. ಮುದುಕರು ಕೂಡ ನಾನು ಆಗಿದ್ದೀನಿ ಅಂತ ಹೇಳ್ತಾ ಹೋಗ್ತಾರೆ. ಮತ್ತು ಟೀಚರ್ಗಾಗಲಿ ಫಾರ್ಮರ್ಗೆ ಅಂದರೆ ಇವಾಗ ಟೀಚರ್ಗೆ ನಿಮಗೆ ಹೊಡಿಯೋಕ್ಕೆ ಆವಾಗ ಸ್ಕೂಲ್ಸ್ ಟೈಮಲ್ಲಿ ಟೀಚರ್ಸು ನಿಮಗೆ ಹೊಡೆಯೋಕ್ಕೆ ಯೂಸ್ ಮಾಡ್ತಿದ್ರು ಏನನ್ನ ಸ್ಟಿಕ್ನ. ಸ್ಟಿಕ್ಕು ಅಂದರೆ ಆ ಕಾಲದಲ್ಲಿ ಆವಾಗ ಆ ಕಡ್ಡಿ ಅಂದರೆ ಚಿಕ್ಕ ಅಂದರೆ ಹುಟ್ಟಿದಾಗ ಸ್ವಲ್ಪ ಬಲ್ತಿರುತ್ತಲ್ಲ, ಆವಾಗ ಅದನ್ನು ಕಿತ್ಕೊಬಂದು ಹೊಡಿತಿದ್ರು. ಅಂದರೆ ಸ್ಟೂಡೆಂಟ್ಸ್ಗೆ ಏನಂದರೆ ಚೆನ್ನಾಗಿ ಮಾಡಲಿ ಅಂತ. ಅಂದರೆ ಫಾರ್ಮರ್ಸ್ ಕೂಡ ಯೂಸ್ ಮಾಡ್ತಾರೆ. ಏನಕ್ಕೆ ಅಂದರೆ ನೀವು ನೀವು ನೋಡಿದರೆ ಅಂದರೆ ಹೊಲ ಉಳೋ ಟೈಮಲ್ಲಿ ಎತ್ತುಗಳನ್ನ ಆ ಕಡೆ ಈ ಕಡೆ ಕಟ್ಟಿ ಹೊಲ ಉಳ್ತಾರೆ. ಆ ಟೈಮಲ್ಲಿ ಆ ಎತ್ತು ಮುಂದಕ್ಕೆ ಹೋಗಲಿ ಅಂತ ಅದ್ರ ಮೇಲೆ ಹೊಡಿತಾರೆ. ಅದು ಕಡ್ಡಿನ ಎತ್ಕೊಂಡು ಅದು ಬೆನ್ನ ಮೇಲೆ ಹೊಡಿತೈತೆ, ಅದು ಮುಂದಕ್ಕೆ ಪಾಸ್ ಆಗಲಿ ಉಳ್ಳಿ ಅನ್ನೋ ರೀಸನ್ಗೆ ಅದು ಹೊಡಿತಿದ್ರು. ಆ ರೈತರು ಕೂಡ ಈ ಬಿದಿರನ್ನು ಯೂಸ್ ಮಾಡ್ತಾರೆ ಅಂತಾರೆ. ಮತ್ತು ದೊಡ್ಡ ದೊಡ್ಡ ಮಹಾತ್ಮರಿಗೆ ಕೈಯಲ್ಲಿರುವ ಬೆತ್ತವಾದೆ ಅಂದರೆ ದೊಡ್ಡ ದೊಡ್ಡ ಮಹಾತ್ಮರಿಗೆ ಅಂದರೆ ಇವಾಗ ಎಕ್ಸಾಂಪಲ್ ಮಹಾತ್ಮ ಗಾಂಧೀಜಿನೇ ತಗೊಳ್ಳಿ, ಅವ್ರ ಕೈಯಲ್ಲಿ ಕೋಲಿರ್ತಿತ್ತು. ಎಲ್ಲನ ಹೋಗಲಿ ಅವರು ಅವ್ರ ಕೈಯಲ್ಲಿ ಯಾವಾಗಲೂ ಕೋಲು ಇರ್ತಿತ್ತಲ್ಲ, ಅದಕ್ಕೋಸ್ಕರ ಹೇಳ್ತಿದ್ದಾರೆ ದೊಡ್ಡ ದೊಡ್ಡ ಮಹಾತ್ಮರ ಕೈಯಲ್ಲಿ ಕೂಡ ನಾನಿದ್ದೆ ಅಂತ ಬಿದಿರಿನ ಬಗ್ಗೆ ಇಲ್ಲಿ ಶಿಶುನಾಳ ಶರೀಫ ಅವರು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತಾರೆ ಫಸ್ಟ್ ಪ್ಯಾರಾದಲ್ಲಿ. ನೆಕ್ಸ್ಟ್ ಸೆಕೆಂಡ್ ಪ್ಯಾರಾದಲ್ಲಿ ಏನು ಹೇಳ್ತಾ ಹೋಗ್ತಾರೆ ಅಂದರೆ ಅಂಬಿಗನಿಗೆ ಕೋಲಾದೆ ಅಂದರೆ ಅಂಬಿಗ ಅಂದರೆ ನಿಮ್ಗೆ ಗೊತ್ತಾ ಯಾರು ಅಂದರೆ ದೋಣಿ ನಡೆಸ್ತಾನಲ್ಲ ಅವನ್ನ ಅಂಬಿಗ ಅಂತಾರೆ. ಅವನಿಗೆ ಕೂಡ ಬಿದಿರು ಯೂಸ್ ಆಗುತ್ತೆ. ಹೆಂಗೆ ಅಂದರೆ ಇವಾಗ ದೋಣಿ ನಡೆಸುವಾಗ ಅವರು ಕೈಯಲ್ಲಿ ಒಂದು ಇದಿಡ್ಕೊಂಡು ಅವ್ರು ತಳ್ತಾ ಹೋಗ್ತಾರಲ್ಲ, ಅದಕ್ಕೆ ಅದು ತಳ್ಳೋ ಸಪೋರ್ಟ್ಗೆ ಅವರು ಆ ಬಿದಿರನ್ನೇ ತಗೊಂಡಿರ್ತಾರೆ ಅಂತ ಹೇಳ್ತಾ ಹೋಗ್ತಾರೆ. ಅದನ್ನೇ ಯೂಸ್ ಮಾಡಿರ್ತಾನೆ ಅಂಬಿಗ ಅಂದರೆ ದೋಣಿ ನಡೆಸೋನು. ಆಮೇಲೆ ಇವಾಗ ಯಾರೋ ಅಂದರೆ ಬೇಟೆ ಆಡೋಕ್ಕೆ ಹೋಗೋ ಹುಡುಗರು ಕೂಡ ನಾನು ಯೂಸ್ ಆಗಿದ್ದೀನಿ. ಹೆಂಗೆ ಅಂದರೆ ಅವರು ಬೇಟೆ ಆಡೋಕ್ಕೆ ಹೋದಾಗ ಅವರು ಒಂದು ಕಡ್ಡಿ ಇಟ್ಕೊಂಡಿರ್ತಾರೆ. ಅಂದರೆ ಯಾವುದೇ ಪಕ್ಷಿ ಆಗಲಿ ಪ್ರಾಣಿ ಆಗಲಿ ಬಂದರೆ ಆ ಕಡ್ಡಿನ ತಗೊಂಡು ಅದಕ್ಕೆ ಬೀಸಿದ್ರೆ ಅದು ಕುಚ್ಕೋಬೇಕು ಅನ್ನೋ ಒಂದು ರೀಸನ್ಗೆ ಅವರು ಕಡ್ಡಿನ ಯೂಸ್ ಮಾಡಿರ್ತಾರೆ. ಆ ಕಡ್ಡಿ ಸಹ ನನ್ನಿಂದನೇ, ಅಂದರೆ ಅದು ಬಿದಿರಿಂದನೇ ಆ ಕಡ್ಡಿನ ತಯಾರಿಸಿ ಅವರು ಬೇಟೆ ಆಡೋಕೆ ಬಂದಿರ್ತಾರೆ. ಅದಕ್ಕೆ ಕೂಡ ನಾನು ಯೂಸ್ ಆಗಿದ್ದೀನಿ ಅಂತಾರೆ. ಮತ್ತು ಪಲ್ಲಕ್ಕಿಗೆ ದಂಡಿಗೆ ಯಾದೆ ಅಂದರೆ ಪಲ್ಲಕ್ಕಿಗೆ ದಂಡಿಗೆ ಅಂದರೆ ಇವಾಗ ನೀವು ಪಲ್ಲಕ್ಕಿ ಯಾರೇ ಆಗಲಿ ಪಲ್ಲಕ್ಕಿನ ಹೊರೋ ಟೈಮಲ್ಲಿ ಅವರು ಅಂದರೆ 4 ಜನ ನಿಂತ್ಕೊಬೇಕು. ಆವಾಗ ಅದನ್ನು ಎತ್ತಿರ್ತಾರೆ ಪಲ್ಲಕ್ಕಿನ ಮೇಲೆ. ಅದಕ್ಕೆ ಕೂಡ ಸಪೋರ್ಟ್ ಕೂಡ ಪಲ್ಲಕ್ಕಿನ ಎತ್ತಾಗ ನಾನೇ ಬಿದಿರೇ ಯೂಸ್ ಆಗಿರೋದು ಅಂತ ಹೇಳ್ತಾ ಬರ್ತಾರೆ. ಅಂದರೆ ಅದನ್ನು ಸಪೋರ್ಟ್ಗೆ ಇದ್ರೇ ಆ ಪಲ್ಲಕ್ಕಿನ ಮೇಲೆ ಎತ್ತಕ್ಕೆ ಸಾಧ್ಯ ಅಲ್ಲ. ಸೊ ಅದಕ್ಕೆ ಕೂಡ ನಾನು ಯೂಸ್ ಆಗಿದ್ದೀನಿ ಅಂತ ಶಿಶುನಾಳ ಶರೀಫ್ ಅವರು ಬಿದಿರಿನ ಬಗ್ಗೆ ಯೂಸ್ ಆಗಿದೆ ಅಂತ ಶಿಶುನಾಳ ಶರೀಫ್ ಅವರು ಹೇಳ್ತಾ ಬರ್ತಾರೆ. ಮತ್ತು ಪತ್ರಿಗೆ ಅದೇನು ಪತ್ರಿಗೆ ಬುಟ್ಟಿ ಯಾದೆ ಅಂದರೆ ಇವಾಗ ನೀವು ನೋಡಿ ಪತ್ರೆ ಅಂದರೆ ನಿಮ್ಗೆ ಗೊತ್ತಾ? ಅಂದರೆ ಇವಾಗ ಯಾವುದೇ ಹೂವಕ್ಕಾಗಲಿ ಅವರು ಯೂಸ್ ಮಾಡಿರ್ತಾರಲ್ಲ ಪತ್ರೆ ಅಂದರೆ ಅದು ಗ್ರೀನ್ ಕಲರಾಗಿರುತ್ತೆ, ಅದು ಯೂಸ್ ಮಾಡಿರ್ತಾರಲ್ಲ ಅದಕ್ಕೆ ಬುಟ್ಟಿ ಅಂದರೆ ಅದನ್ನು ಕಿತ್ಕೊಬರೋವಾಗ ಕೂಡ ಆ ಬುಟ್ಟಿಯಲ್ಲಿ ಅಂದರೆ ಬಿದಿರಿಂದ ಮಾಡಿರೋ ಬುಟ್ಟಿಯಲ್ಲಿ ಆ ಪತ್ರೆನ ಹಾಕ್ಕೊಂಡು ಬರ್ತಾರೆ. ಅದಕ್ಕೆ ಕೂಡ ನಾನು ಯೂಸ್ ಆಗಿದ್ದೀನಿ ಅಂತಾರೆ. ಮತ್ತು ಎಲ್ಲಮ್ಮನ ಗುಡಿಯೊಳಗೆ ಅಂದರೆ ಎಲ್ಲಮ್ಮನ ಗುಡಿಯೊಳಗೆ ಕೂಡ ಆ ಕೋಲನ್ನ ಇಟ್ಟಿರ್ತಾರೆ. ಅಂದರೆ ಅದಕ್ಕೆ ಕೂಡ ಎಲ್ಲಮ್ಮನ ಗುಡಿಯಲ್ಲಿ ಇರೋ ದೇವ್ರನ್ನ ಮೆರವಣಿಗೆ ಮಾಡೋಕ್ಕೆ ಕೂಡ ಈ ಏನ ಬಿದಿರಿನ ಕೋಲನ್ನ ಯೂಸ್ ಮಾಡ್ತಾರೆ. ಹೆಂಗೆ ಪಲ್ಲಕ್ಕಿನ ಮೇಲೆ ಎತ್ಕೊಂಡು ಮೆರವಣಿಗೆ ಮಾಡೋಕೆ ಹೋಗ್ತಾರೆ, ಹಂಗೆ ಎಲ್ಲಮ್ಮನ ಗುಡಿಯಲ್ಲಿರೋ ದೇವ್ರನ್ನ ಸಹ ಎತ್ಕೊಂಡು ಮೆರವಣಿಗೆ ಮಾಡೋಕೆ ಹೋದಾಗ ನನ್ನ ಯೂಸ್ ಮಾಡ್ತಾರೆ ಅನ್ನೋ ಸೆಕೆಂಡ್ ಪ್ಯಾರಾದಲ್ಲಿ ಶಿಶುನಾಳ ಶರೀಫ ಬಿದಿರು ಏನೇನಕ್ಕೆಲ್ಲ ಯೂಸ್ ಆಗುತ್ತೆ ಅಂತ ಹೇಳ್ತಾ ಹೋಗ್ತಾರೆ. ಬನ್ನಿ ಥರ್ಡ್ ಪ್ಯಾರಾ ನೋಡೋಣ.
ನೆಕ್ಸ್ಟ್ ಥರ್ಡ್ ಪ್ಯಾರಾದಲ್ಲಿ ಕವಿ ಏನು ಹೇಳ್ತಾ ಹೋಗ್ತಾರೆ ಅಂದರೆ, ಕಣ್ಣು ಇರಲ್ಲ ನೋಡು, ಆ ವ್ಯಕ್ತಿಗಳು ಕೂಡ ನಾನು ಯೂಸ್ ಆಗಿದ್ದೀನಿ. ಹೆಂಗೆ ಅಂದರೆ ಅವ್ರಿಗೆ ಕಣ್ಣು ಕಾಣಿಸಲ್ಲ, ಸೊ ಅವ್ರಿಗೆ ನಡಿಯೋಕ್ಕೆ ಸ್ವಲ್ಪ ಸ್ಟ್ರೆಂತ್ ಕೊಡಲಿ ಅಂತ ಕೋಲು ಕೊಡ್ತಾರೆ. ಅಂದರೆ ಕೋಲಿನ ಸಹಾಯದಿಂದ ಎಲ್ಲೆಲ್ಲಿ ಏನೇನಿದೆ ಅಂತ ಟಚ್ ಮಾಡೋಣ ಗೊತ್ತಾಗಲಿ ಅಂತ ಅವರು ಬಿದಿರಿನ ಕೋಲನ್ನ ಅವ್ರ ಕೈಗೆ ಕೊಡ್ತಾರೆ. ಸೊ ಅವ್ರು ಅದಕ್ಕೆ ಹೇಳ್ತಿರೋ ಬಿದಿರು ಅಂದರೆ ನಾನು ಕಣ್ಣು ಇಲ್ದಿರೋ ವ್ಯಕ್ತಿ ಕೂಡ ನಾನು ಯೂಸ್ ಆಗ್ತಿದ್ದೀನಿ ಅಂತ ಹೇಳ್ತಾ ಹೋಗ್ತಾರೆ. ಮತ್ತು ದೊಡ್ಡ ದೊಡ್ಡ ಮಠದೊಳಗೆ ಕಜ್ಜಾಯದ ಬುಟ್ಟಿಯಾದ, ಅಂದರೆ ದೊಡ್ಡ ದೊಡ್ಡ ಮಠ ಇರುತ್ತಲ್ಲ, ಅಲ್ಲಿ ಕಜ್ಜಾಯ ಜಾಸ್ತಿ ಮಾಡ್ತಾರೆ. ಅದರಿಂದ ಬಿದಿರಿನಿಂದ ಮಾಡಿರೋ ಬುಟ್ಟಿಯಿಂದ ಅದನ್ನು ಸ್ಟೋರ್ ಮಾಡಿ ಇಟ್ಕೋತಾರೆ. ಅಲ್ಲೂ ಕೂಡ ಬಿದಿರಿನ ಬುಟ್ಟಿನ ಅಂದರೆ ಬಿದಿರಿನ ಯೂಸ್ ಮಾಡ್ತಿದ್ದಾರೆ ಅಂತಾರೆ. ಅಂದರೆ ಬಿದಿರು ಎಲ್ಲಿ ಬೆಳೆಯುತ್ತೆ ಅದು ಅಂದರೆ ಮನೆ ಮುಂದೆ ಅಂತೂ ಬೆಳೆಯೋಕ್ಕೆ ಸಾಧ್ಯ ಇಲ್ಲ. ಅಂದರೆ ನಿಮ್ಮ ಮನೆ ಹಿಂದೆ ಎಲ್ಲನ ಇದ್ದಿದ್ರೆ ಅಲ್ಲಿ ಬೆಳೆಯೋದಂದರೆ ಅದು ತಿಪ್ಪೆಯಲ್ಲಿ ಬಿದಿರು ಬೆಳೆಯೋದು. ಆದರೂ ಕೂಡ ಅದು ಸಿದ್ಧಲಿಂಗೇಶ್ವರನಿಗೆ ನಂದಿ ಕೋಲಾಗಿರುತ್ತೆ. ಅಂದರೆ ಅವ್ರಿಗೆ ಅಂದರೆ ಕೋಲಾಗಿ ಸಪೋರ್ಟ್ಗೆ ಇರುತ್ತೆ. ಮತ್ತು ಶಿಶುನಾಳ ದೀಶನಿಗೆ ಕೈಯಲ್ಲಿ ಊದುವ ಕೊಡಲಾಗಿ ಇರುತ್ತೆ. ಅಂದರೆ ಬಿದಿರು ಅಂದರೆ ಅವರು ಪೂಜೆ ಮಾಡೋ ಟೈಮಲ್ಲಿ ಊದುವ ಕೊಡಲಾಗಿ, ಇಲ್ಲಾಂದರೆ ಎಲ್ಲೇ ಆಗಲಿ ಪ್ರೋಗ್ರಾಮ್ಗೆ ಹೋಗ ದೇವಸ್ಥಾನಕ್ಕೆ ಹೋದಾಗ ಅಲ್ಲಿ ಊದುವ ಕೊಡಲಾಗಿ ಯಾರಿಗೆ ಶಿಶುನಾಳ ಶರೀಫನಿಗೆ ಬಿದಿರು ಇರುತ್ತೆ. ಅಂದರೆ ಥರ್ಡ್ ಪ್ಯಾರಾದಲ್ಲಿ ಇದ್ರ ಅಂದರೆ ಬಿದಿರಿನ ಬಗ್ಗೆ ಆಗೋ ಉಪಯೋಗಗಳು ಮತ್ತು ಅದು ಹೆಂಗೆ ಎಲ್ಲಿ ಬೆಳೆಯುತ್ತೆ ಅಂತ ಹೇಳ್ತಾ ಹೋಗ್ತಾರೆ. I hope ಈ ವಿಡಿಯೋ ನಿಮಗೆ ಅರ್ಥ ಆಗಿದೆ. ಈ ಪೋಯಮು ಬಿದಿರು ನಾನ್ಯಾರಿಗಲ್ಲದವಳು. ಸಾರಿ ಫಾರ್ ಬ್ಯಾಕ್ಗ್ರೌಂಡ್ ಡಿಸ್ಟರ್ಬೆನ್ಸ್, ಅಂದರೆ ಹಿಂದ್ಗಡೆ ಸ್ವಲ್ಪ ಡಿಸ್ಟರ್ಬೆನ್ಸ್ ಇತ್ತು. I am sorry. Okay, see in next video.